ಎಲ್ಲರಿಗೂ ನಮಸ್ಕಾರ ರೀ. ಈಗ ಸೀಸನ್ ಬಂತು, ಮಾವಿನಕಾಯಿ ಸೀಸನ್ನು. ಗೋ ಮಾವಿನಕಾಯಿ ತೊಗೊಂಡೇನು ನೋಡ್ಬೋದು. ಈ ಥರ ಈ ಥರ ಗೋ ಮಾವಿನಕಾಯಿನ ಸ್ವಚ್ಛಗೆ ತೊಳೆದು ಒರೆಸಿ ಈ ಥರ ಹೋಳುಗಳನ್ನು ಮಾಡಿ ಇಟ್ಕೊಂಡಿನಿ. ಬಾಯಾಗ ನೀರು ಬರ್ತಾವೆ ನೋಡಿದ್ರೆ ಎಲ್ಲರಿಗೂ ನೋಡ್ಬೋದು. ಖಾರದ ಪೌಡ್ರ್ ಹಾಕೊಳಕತ್ತೀನಿ ಈಗ ಹೋಳುಗಳಿಗೆ ನಾನು ಖಾರದ ಪೌಡ್ರ್ ಹಾಕೊಳಕತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮಾಡೋದು ಭಾಳ ಸುಲಭ ಐತ್ರಿ, ಆದ್ರೆ ರುಚಿ ಮಾತ್ರ ಸಖತ್ತಾಗಿರ್ತೈತಿ. ಸ್ವಲ್ಪ ಅರ್ಶಿನದ ಪೌಡ್ರು, ಖಾರದ ಪೌಡ್ರು ಹಾಕ್ಕೊಂಡೆ ನೋಡ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಭಾಳ ಮಸ್ತ್ ಇರ್ತೈತಿ ರುಚಿ. ನೀವು ಅನ್ನ ಮೊಸರು ಜೋಡಿ, ಸಾರು ಜೋಡಿ ಸೈಡಲ್ಲಿ ಇಟ್ಕೊಂಡು ಅನ್ನ ಸಾರು ಅನ್ನ ಮೊಸರು ಸೈಡಲ್ಲಿ ಇಟ್ಕೊಂಡು ತಿನ್ನಾಕತ್ರೆ ಏನು ಹೇಳ್ತೀರಿ, ಇದ್ರ ರುಚಿ ಹಂಗನೂ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತೈತಿ. ಚಲೋ ಹೊತ್ನಾಗ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಏನೂ ಇಲ್ಲ, ಬರೀ ಅರ್ಶಿನದ ಪೌಡ್ರು, ಖಾರದ ಪೌಡ್ರು, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಒಂದು ಒಗ್ಗರಣೆ ಹಾಕೊಳಕ ಪ್ಯಾನ್ ಇಟ್ಕೊಂಡೆ ನೋಡ್ರಿ. ಈಗ ಎಣ್ಣೆ ಹಾಕ್ಕೊಳಕತ್ತೀನಿ ಪ್ಯಾನಿಗ. ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಇರಲಿ, ಯಾಕಂದ್ರೆ ಇದಕ್ಕೆ ನೀರು ಆ್ಯಡ್ ಮಾಡಬಾರ್ದು. ನೀರು ಮುಟ್ಟಿಸ್ಲಿಲ್ದಂಗೆ ಬರೀ ಎಣ್ಣೆ ಒಳಗನ ಇದನ್ನ ಕುದಿಸ್ಬೇಕಾಗತ್ತೆ ರೀ. ಈಗ ನಾನು ಎಣ್ಣೆ ಕಾದಿಂದ ಸಾಸ್ವೆ ಹಾಕ್ಕೊತೀನಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊತೀನಿ. ಬೆಳ್ಳುಳ್ಳಿನ ಮೇಲಿನ ಸಿಪ್ಪಿ ತೆಗೆದು ಒಂದು ಎರಡು ಮೂರು ಬೆಳ್ಳುಳ್ಳಿನ ಹಾಕ್ಕೋಬೇಕು. ಸಾಸ್ವೆ ಹಾಕ್ಕೊಂಡೇನಿ. ಈಗ ಚಟ್ಪಟ್ ಅಂತ ಸಿಡಿಲಿ ಬೆಳ್ಳುಳ್ಳಿ ಹಾಕ್ಕೊಳೋಣ್ರಿ. ನೋಡ್ರಿ, ಈಗ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಸ್ವಲ್ಪ ಹೊತ್ತು. ಆಮೇಲೆ ಇದಕ್ಕೆ ಬೇರೆ ಸಾಮಗ್ರಿಗಳನ್ನ ಹಾಕ್ಕೊಳೋಣ್ರಿ. ಕರ್ಬೇ ಹಾಕೊಳಕತ್ತೀನಿ ನೋಡ್ರಿ. ಒಂದು ಎರಡು ಕಡ್ಡಿ ಕರ್ಬೇನ ತೊಳೆದಿಟ್ಟಿದ್ದು ಕರ್ಬೇ ಹಾಕ್ಕೊಳಕತ್ತೀನಿ. ಈಗ ನೋಡ್ರಿ, ಕಲಸಿಟ್ಟೇನೆಲ್ಲ ಮಾವಿನಕಾಯಿನ. ಈಗ ಮೊದ್ಲು ಇದು ಆರ್ಲಿ ಒಂದು ಸ್ವಲ್ಪ ಒಗ್ಗರಣೆ. ಈಗ ನಾನು ಬೆಲ್ಲ ಹಾಕ್ಕೊಳಕತ್ತೀನಿ. ಈಗ ನಾನು ಖಾರದ ಪೌಡ್ರು, ಉಪ್ಪು, ಅರಿಶಿನ ಕಲಸಿಟ್ಟಿದ್ನಲ್ಲ ಮಾವಿನಕಾಯಿಗೆ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಭಾಳ ಅಲ್ಲ, ಒಂದು ಎರಡು ನಿಂಬೆ ಗಾತ್ರದಷ್ಟು ಬೆಲ್ಲನ ಹಾಕ್ಕೋಬೇಕಾಗುತ್ತೆ. ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಇದನ್ನ ಎಲ್ಲದಕ್ಕೂ. ನೋಡ್ರಿ, ಈಗ ಹತ್ತಂಗ ಮಿಕ್ಸ್ ಮಾಡ್ಕೊಳೋಣ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೊಳಕತ್ತೀನಿ. ನೋಡ್ಕೊಂಡು ಹಾಕೋಬೇಕ್ರಿ, ಸ್ವಲ್ಪ ಕಡಿಮೆ ಅನ್ನಿಸ್ತಂದ್ರೆ ಮತ್ತೆ ಹಾಕೋಬೇಕಾಗತ್ತೆ. ಎಲ್ಲನೂ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಒಗ್ಗರಣೆ ಆರೈತಿ, ಇದ್ರೊಳಗನ ಹಾಕ್ಕೊಳೋಣ.
ಎಲ್ಲಾನು ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಸ್ವಲ್ಪ ಕುದಿಸ್ಬೇಕಾಗತ್ತೆ ರೀ. ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ ತೆಗಿದ್ವಿ ಅಂದ್ರೆ ನಮ್ಮ ಮಾವಿನಕಾಯಿ ಪಳುವು ರೆಡಿ ಆಗ್ತೈತ್ರಿ. ಮಾವಿನಕಾಯಿ ಪಳುವು ಅಂದ್ರೆ ಬಾಯಾಗ ನೀರು ಬರ್ತೈತಿ, ಉಪ್ಪು ಹುಳಿ ಖಾರ ಮಸ್ತಾಗಿರ್ತೈತಿ. ಒಂದ್ಸಾರಿ ಈ ಥರ ಮಾಡ್ಕೊಂಡು ನೋಡ್ರಿ, ಟೇಸ್ಟು ಸಖತ್ತಾಗಿರ್ತೈತಿ. ಈಗ ಮಾವಿನಕಾಯಿ ಸೀಸನ್ನು ಇರೋದ್ರಿಂದ ಈ ಥರ ಹಾಕಿ ನಾವು ಇಟ್ಕೊಂಡ್ವಿ ಅಂದ್ರೆ ಫ್ರಿಜ್ನಾಗ ಒಂದು ವಾರದ ಮೇಲೆನ ಬರುತ್ತೆ ನಿಮ್ಗೆ. ಫಿಫ್ಟೀನ್ ಡೇಸ್ವರೆಗೂ ನಾವು ಯೂಸ್ ಮಾಡ್ಕೋಬೋದು. ಅನ್ನ ಸಾರು ಜೋಡಿ ಸೈಡ್ ಇಟ್ಕೊಂಡು ಚಪಾತಿ ರೋಟಿ ಎಲ್ಲದಕ್ಕೂ ಸೈ ಅಂತಲೇ ಹೇಳ್ಬೋದು ಈ ಒಂದು ಪಳುವು. ನೀವು ಇಲ್ಲ ಅಂದ್ರೆ ಒಂದು ಬಟ್ಲದಾಗ ಸ್ಪೂ ಹಾಕ್ಕೊಂಡು ತಿನ್ಬೋದು, ಅಷ್ಟು ರುಚಿ ಇರ್ತೈತಿ ಇದು. ಈಗ ಆಯ್ತು ನೋಡ್ರಿ, ರೆಡಿ ಆತ. ಇದಕ್ಕೆ ನಾವು ಒಂದು ಸ್ವಲ್ಪ ಕುದಿಸ್ಬೇಕ್ರಿ ಇದನ್ನ ಮತ್ತೆ. ನೋಡ್ರಿ ಕಲಸಿಟ್ಟಿದ್ದು ಈ ಥರ ಎಷ್ಟು ಮಸ್ತ್ ಕಾಣಕತ್ತೈತಿ. ಈಗ ನಾನು ಬಾಳ್ಗಿ ಒಳಗೆ ಏನೂ ಇಲ್ಲ, ಇದಕ್ಕೆ ಏನು ನೀರು ಹಾಕ್ಕೊಂಡಿಲ್ಲ, ಬೆಲ್ಲ ಹಾಕ್ಕೊಂಡಿರೋದ್ರಿಂದ ಇದು ನೀರು ಬಿಡ್ತೈತಿ ಬೆಲ್ಲ. ಯಾವುದು ಏನು ಮಿಕ್ಸ್ ಮಾಡ್ಕೋಬೇಡ್ರಿ. ಈಗ ಏನು ಕಲಸಿಟ್ಟೇನಲ್ಲ ಅದನ್ನ ಬಾಳ್ಗಿ ಒಳಗೆ ಹಾಕ್ಕೊಂಡು ಹಾಕಿ ಈ ಥರ ನಾವು ಗ್ಯಾಸ್ ಆನ್ ಮಾಡ್ಕೋಬೇಕು, ರೆಡಿ ಆಗುತ್ತೆ ನೋಡ್ರಿ. ಬಾಯಾಗ ನೀರು ಬರುತ್ತಲ್ಲ. ಒಂದ್ಸಾರಿ ಮಾಡಿ ನೋಡ್ರಿ, ರುಚಿ ಹೆಂಗೈತಿ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ.